ಹಲೋ ಫ್ರೆಂಡ್ಸ್, ಈ ಒಂದು ವಿಡಿಯೋವನ್ನ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೂ ಕೂಡ ನಮ್ಮ ನೇಚರ್ ಕ್ರಿಯೇಷನ್ ವತಿಯಿಂದ ಹೃದಯಪೂರ್ವಕ ನಮಸ್ಕಾರಗಳನ್ನ ಹೇಳ್ತಾ, ಸೊ ಇವತ್ತು ನಾವು ಮಾತಾಡ್ತಾ ಇದ್ದೇವೆ ಹೊಸದಾಗಿ ಬಂದಿರ್ತಕ್ಕಂತಹ ಮೂವಿ ಸು ಫ್ರಮ್ ಸೋ. ಸೊ ಈ ಒಂದು ಮೂವಿ ಬಗ್ಗೆ, ಅದ್ರೊಳಗೆ ಯಾವ ಒಂದು ಕತೆ ಇದೆ, ಏನೆಲ್ಲ ಹಾಸ್ಯ ಕತೆ ಇದೆ, ಹಾಗೆ ಅಲ್ಲಿ ಯಾರೆಲ್ಲ ನಟನೆ ಮಾಡಿದ್ದಾರೆ ಮತ್ತು ಅದರ ನಿರ್ದೇಶಕರು ಯಾರು, ಎಲ್ಲವನ್ನು ಕೂಡ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇದ್ದಾರೆ.
ಸಾಯಿಬಾಬಾ
ಅದಕ್ಕಾಗಿ ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಂಬಿಕೆ
ಹಾಗಾದ್ರೆ ಬನ್ನಿ, ಇವತ್ತಿನ ವಿಡಿಯೋವನ್ನ ಮುಂದುವರ್ಸ್ಕೊಳ್ಳೋಣ.
ಅಂದರೆ ನಂಬಿಕೆ ಈ ಎರಡು ಶಬ್ದಗಳಲ್ಲೇ ಜೀವನದ ಇಂದು ನಾವು ಸಾಯಿಬಾಬಾ ಆಶೀರ್ವಾದದಿಂದ ಒಂದು
ಸು ಫ್ರಮ್ ಸೋ. ಇದೊಂದು ಹೆಸರೇ ಹೇಳುತ್ತೆ ವಿಭಿನ್ನವಾಗಿದೆ ಈ ಕತೆ ಅಂತೇಳಿ. ಹೌದು, ಈ ಹೆಸರು ಕೇಳೋದ್ರಲ್ಲೇನೆ ಕುತೂಹಲ ಉಂಟಾಗುತ್ತೆ. ಇದೇನಿದು ಸು ಫ್ರಮ್ ಸೋ ಅಂತ ಅಂದ್ರೆ ಏನು, ಏನಿರ್ಬೋದು ಇದ್ರ ಅರ್ಥ, ಈ ತರ ಹೆಸರಿಟ್ಟಿದ್ರಲ್ಲ, ಟೈಟಲ್ ಈ ರೀತಿ ಇದೆಯಲ್ಲ ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ತೀರಾ.
ನಮ್ಮ ಶ್ರೀ
ಸೊ ನಾನು ಹೇಳ್ತೀನಿ ಕೇಳಿ, ಇದು ಒಂದು ಫುಲ್ ಕಾಮಿಡಿ ಹಾಗೂ ಭಯ ಮತ್ತೆ ಸಾಮಾಜಿಕ ಸಂದೇಶದ ಮಿಶ್ರಣವಾಗಿರ್ತಕ್ಕಂತಹ ಚಲನಚಿತ್ರವಾಗಿದೆ. ಅಂದ್ರೆ ತುಂಬಾ ನೋಡೋರ್ಗೆ ತುಂಬಾ ಖುಷಿ ಕೂಡ ಆಗುತ್ತೆ, ಹಾಗೆ ಭಯ ಕೂಡ ಆಗುತ್ತೆ.
ಈ ಉದ್ದೇಶ ಏನು ಗೊತ್ತಾ?
ತುಂಬಾ ವೆರೈಟಿ ಡಿಫ್ರೆಂಟ್ ಆಗಿ ಬ್ಯೂಟಿಫುಲ್ ಆಗಿ ಈ ಒಂದು ಫಿಲಂನ ತೆಗೆದಿದ್ದಾರೆ.
ಒಂದು ಮನೆಯಲ್ಲಿ ಸಾಯಿ ನೆನೆಸಿದರೆ ಅಲ್ಲಿ ಶಾಂತಿ ಬರುತ್ತದೆ. ಆದರೆ ಕೋಟ್ಯಾಂತರ ಮನೆಗಳಲ್ಲಿ ಸಾಯಿ ನೆನೆಸಿದರೆ ವಿಶ್ವವೇ ಶಾಂತವಾಗುತ್ತದೆ.
ಸೊ ಈ ಒಂದು ಚಿತ್ರದ ನಿರ್ದೇಶಕರು ರಾಜ್ ಬಿ ಶೆಟ್ಟಿ ಅವರಾಗಿದ್ದಾರೆ. ಹಾಗೆ ಈ ಒಂದು ಚಿತ್ರದಲ್ಲಿ ಅವರು ನಟನೆ ಕೂಡ ಮಾಡಿದ್ದಾರೆ.
ಅದರಲ್ಲೇ ನಮ್ಮ ದೃಷ್ಟಿ ಪ್ರತಿಯೊಬ್ಬರ ಮನೆಯಲ್ಲಿ ಭಕ್ತಿ ಬೆಳಗಲಿ, ಶ್ರದ್ಧೆ.
ಅದು ಮುಖ್ಯ ಪಾತ್ರದಲ್ಲಿ. ಸೊ ಈ ಒಂದು ಫಿಲಂನ ಮುಖ್ಯ ಪಾತ್ರಗಳು ಯಾರೆಲ್ಲ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಚಿತ್ರದ ಮುಖ್ಯ ಪಾತ್ರಗಳು ಸುಲೋಚನಾ ಅಂದ್ರೆ ಸು ಮತ್ತು ಸೋಮೇಶ್ವರ ಅಂದ್ರೆ ಸು, ಸುಲೋಚನಾ ಫ್ರಮ್ ಸೋಮೇಶ್ವರ.
ನೆನೆಸಲಿ ಶಾಂತಿ ಹರಡಲಿ.
ಸೊ ಈ ಒಂದು ಹೆಸರಿನ ಟೈಟಲ್ ಸುಲೋಚನಾ ಅನ್ನೋರು ಧೈರ್ಯಶಾಲಿ ಹಾಗೂ ನಿರಪರಾಧಿಯಾದಂತಹ ಹುಡುಗಿಯಾಗಿರ್ತಾರೆ.
ನಾವು ಕೋಟಿಯ ಸಂಖ್ಯೆಯಲ್ಲಿ ಸಾಯಿಬಾಬಾ ಮೂರ್ತಿಗಳನ್ನ ಪ್ರತಿಷ್ಠಾಪಿಸಲು ಸಂಕಲ್ಪ ಮಾಡಿದ್ದೇವೆ.
ಸೋಮೇಶ್ವರ ಅನ್ನೋ ಗ್ರಾಮದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ, ಆದರೆ ಅವನ ಹಿಂದೆ ಕೆಲವು ಕಪ್ಪು ರಹಸ್ಯಗಳಿರುತ್ತೆ.
ಪ್ರತಿ ಮನೆ, ಪ್ರತಿ ಹೃದಯದಲ್ಲಿ ಸಾಯಿಬಾಬಾ ಆಶೀರ್ವಾದ ನೆಲೆಸಲಿ ಎಂಬುದು ನಮ್ಮ ಧ್ಯೇಯ. ಈ ಕಾರ್ಯ ಕೇವಲ ಪ್ರತಿಷ್ಠಾಪನೆಯಲ್ಲ, ಇದು ಭಕ್ತಿ ಮತ್ತು ಸೇವೆಯ ಸಂಯೋಜನೆ.
ಸೊ ಹಾಗಾಗಿ ಸೋಮೇಶ್ವರ ಚಿತ್ರದ ಶೀರ್ಷಿಕೆ ಸು ಫ್ರಮ್ ಸೋ ಅಂದ್ರೆ ಈ ಒಂದು ಟೈಟಲ್ ಸು ಫ್ರಮ್ ಸೋ, ಸುಲೋಚನಾ ಫ್ರಮ್ ಸೋಮೇಶ್ವರ ಎಂಬುದು ಈ ಇಬ್ಬರ ಜೀವನದಲ್ಲಿ ಬಂದ ಪದ ಸುಲೋಚನದಿಂದ ಸೋಮೇಶ್ವರನ ಕಥೆಯಿಂದ ಆರಂಭವಾಗುತ್ತೆ.
ಅದಕ್ಕಾಗಿ ನಮ್ಮ ಟ್ರಸ್ಟ್ ಅನೇಕ ಸೇವಾ ಚಟುವಟಿಕೆಗಳನ್ನು ನಡೆಸುತ್ತಿದೆ.
ಸೊ ಈ ಒಂದು ಮೂವಿಯಲ್ಲಿ ಕಾಮಿಡಿ ಸೀನ್ಸ್ ಏನಪ್ಪಾ ಅಂದ್ರೆ, ಹಾರರ್ ಅಂದ್ರೆ ಭಯ ಇದ್ರೂ ಅದು ಸಂಪೂರ್ಣ ಭಯ ಮೂಡಿಸೋದಿಲ್ಲ, ಭಯ ಆಗ್ತಾ ಇರುತ್ತೆ, ಜೊತೆಲೇನೆ ಕಾಮಿಡಿ ಅನ್ನೋದು ಕೂಡ ಬರ್ತಾ ಇರುತ್ತೆ.
ಅನ್ನದಾನ, ವಿದ್ಯಾದಾನ, ರಕ್ತದಾನ, ಆಶ್ರಯದಾನ ಎಲ್ಲವೂ ಸಾಯಿಯ ಆಶೀರ್ವಾದದಿಂದ ನಡೆಯುತ್ತಿದೆ.
ಒಟ್ಟಿನಲ್ಲಿ ಹಾಸ್ಯ ಮತ್ತು ತಮಾಷೆ ತುಂಬಿಕೊಂಡಿರುತ್ತೆ ಅಂತಾನೆ ಹೇಳ್ಬೋದು. ಹಾಸ್ಯ ಅಂದ್ರೆ ತುಂಬಾ ಕಾಮಿಡಿಯಾಗಿ ತುಂಬಾ ಬ್ಯೂಟಿಫುಲ್ ಆಗಿದೆ ಫಿಲಮ್ ಅಂತೂನು.
ಭಕ್ತರ ಈ ಪುಣ್ಯ ಕಾರ್ಯದಲ್ಲಿ ನೀವು ಸಹ ಭಾಗವಹಿಸಬಹುದು.
ಗ್ರಾಮಸ್ಥರ ಪಾತ್ರಗಳಲ್ಲಿ ಅಂದ್ರೆ ಊರಿನ ಜನರು ಕಾಮಿಡಿ ಮಾಡೋದಾಗಿರ್ಬೋದು, ಅಥವಾ ಏನೋ ಸ್ವಲ್ಪ ಬುದ್ಧಿ ಇರಲ್ಲ ಆದ್ರೂ ಏನೋ ಒಂದ್ ಹೇಳಿ ಇನ್ನೇನೋ ಮಾತಾಡಿ ಕಾಮಿಡಿ ಮಾಡುವಂಥದ್ದಿರ್ಬೋದು.
ನೀವು ಮತ್ತು ನಿಮ್ಮ ಕುಟುಂಬದೊಂದಿಗೆ ಸೇರಿ ಭಾಗವಹಿಸಲು ₹5001 ಕಾಣಿಕೆ ನೀಡಿ. ನಿಮ್ಮ ಕುಟುಂಬದ ಹೆಸರನ್ನು ಈ ಮಹಾಯಜ್ಞದಲ್ಲಿ ಸೇರಿಸಬಹುದು ಮತ್ತು ಭಾಗವಹಿಸಬಹುದು ನೀವು ಕೂಡ.
ಮತ್ತೆ ಪಂಡಿತರ ಸಲಹೆಗಳು ಅಂದ್ರೆ ಪೂಜಾರಿ ವೇಷದಲ್ಲೇನೆ ನಮ್ಮ ರಾಜ್ ಬಿ ಶೆಟ್ಟಿ ಅವರು ನಟನೆ ಮಾಡಿದ್ದಾರೆ. ಸೊ ಅವರ ಕಾಮಿಡಿ ಅಂತೂ ಕೇಳಲೇಬೇಡಿ, ಅಷ್ಟು ಸಖತ್ತಾಗಿ ಮಾಡ್ತಾರೆ ಅವ್ರ ಕಾಮಿಡಿ. ಅದರಲ್ಲೂ ಒಂದು ದೃಶ್ಯದಲ್ಲಿ ಪಿಚಾಚಿ ಮೊಬೈಲ್ನಿಂದ ಪಾಠ ಹೇಳೋ ಸೀನ್ ಪ್ರೇಕ್ಷಕರಿಗೆ ಕಣ್ಣೀರು ಬರುವಷ್ಟು ನಗಿಸುತ್ತೆ. ಅಂದ್ರೆ ಈ ಒಂದು ಇದರಲ್ಲಿ ಒಬ್ಬ ಹುಡುಗನ ಮೈ ಮೇಲೆ ದೆವ್ವ ಬಂದಿರುತ್ತಲ್ಲ, ಸೊ ಆ ಒಂದು ದೆವ್ವ ಏನೋ ಒಂದು ಕಾಮಿಡಿ ಮಾಡುತ್ತೆ, ಅದು ಕೂಡ ತುಂಬಾ ಚೆನ್ನಾಗಿದೆ.
ಅಥವಾ ಕೇವಲ ₹101 ಕಾಣಿಕೆಯನ್ನು ಕೊಟ್ಟು ಕೂಡ ನಿಮ್ಮ ಹೆಸರನ್ನೇ ಮತ್ತು
ಸೊ ಒಟ್ಟಾರೆಯಾಗಿ ಈ ಮೂವಿ ಫುಲ್ ಕಾಮಿಡಿ ಆಗಿದೆ, ಭಯ ಇದ್ರೂ ಕೂಡ ಭಯ ಪಡ್ದೇನೆ ಈ ಒಂದು ಮೂವಿನ
ಸೇರಿಸಬಹುದು ಮತ್ತು ನೀವು ಕೂಡ
ಈ ಒಂದು ಫಿಲಂನ ಹಿನ್ನೆಲೆ
ಈ ಕಾಣಿಕೆ ಕೇವಲ ಹಣವಲ್ಲ, ಇದು ನಿಮ್ಮ ಭಕ್ತಿಯ ಸ್ಪಂದನೆ. ನಿಮ್ಮ ನಂಬಿಕೆ ಸಾಯಿಯ ಆಶೀರ್ವಾದಕ್ಕೆ ಸೇರುವಾಗ ಆ ಶಕ್ತಿ ನಿಮ್ಮ ಜೀವನದಲ್ಲಿ ಪವಾಡದಂತೆ ಕಾರ್ಯ ಮಾಡುತ್ತದೆ.
ಚಿತ್ರದ ಹಿನ್ನೆಲೆ ಒಂದು ಚಿಕ್ಕ ಹಳ್ಳಿಯಾಗಿರುತ್ತೆ. ಅಲ್ಲಿ ಜನರು ಇನ್ನೂ ಹಳೇ ಕಾಲದ ನಂಬಿಕೆಗಳನ್ನ ನಂಬ್ತಾ ಇರ್ತಾರೆ. ಅಂದ್ರೆ ಪಿಶಾಚಿ, ದೆವ್ವ, ದೇವತೆ, ಶಾಪದ ಕಲ್ಪನೆಗಳು ಎಲ್ಲದರಲ್ಲೂ ಕೂಡ ಅವರು ಮೂಢನಂಬಿಕೆಯಲ್ಲಿ ಬದುಕ್ತಾ ಇರ್ತಾರೆ.
ಒಮ್ಮೆ ನಂಬಿಕೆ ಇಡಿ, ನಂತರ ನೋಡುವಿರಿ ಸಾಯಿ ನಿಮ್ಮ ಕಷ್ಟವನ್ನೆಲ್ಲ ಹೇಗೆ ದೂರ ಮಾಡುತ್ತಾನೆಂದು.
ಈ ಒಂದು ನಿರ್ದೇಶಕರು ಏನನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ಈ ನಂಬಿಕೆಗಳ ಮೂಲಕ ಸಮಾಜದ ಅಜ್ಞಾನವನ್ನ ತೋರಿಸ್ತಾರೆ. ಅಂದ್ರೆ ಏನೇನೋ ಥಿಂಕ್ ಮಾಡ್ತೀವಿ ನಮಗ್ ನಾವೇನೆ, ಅಲ್ಲಿ ಏನು ಕೂಡ ಇರೋದಿಲ್ಲ, ಸುಮ್ಮನೆ ನಾವೇನೇನೋ ಥಿಂಕ್ ಮಾಡ್ತಾ ಇರ್ತೀವಿ. ಆದ್ರೆ ಅದನ್ನ ವ್ಯಂಗ್ಯವಾಗಿ ನಗಿಸುತ್ತಾ ಹೇಳ್ತಾರೆ.
ಇದು ಕೇವಲ ಒಂದು ಯೋಜನೆಯಲ್ಲ, ಇದು ಸಾಯಿಬಾಬಾ ಬೋಧಿಸಿದ ಮಾನವ ಸೇವೆಯ ಮಾರ್ಗ.
ಅಂದ್ರೆ ಅದೆಲ್ಲ ತಪ್ಪು, ನಾವು ತಿಳ್ಕೊಳ್ಳೋದೆಲ್ಲ ತಪ್ಪು, ಸೊ ಅಲ್ಲಿ ಏನೂ ಕೂಡ ಇರೋದಿಲ್ಲ ಅನ್ನೋದನ್ನ ಒಂದು ಹಾಸ್ಯ ಅಂದ್ರೆ ತುಂಬಾ ಕಾಮಿಡಿಯಾಗಿ ಈ ಮೂವಿನ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
ಭಕ್ತಿಯಿಂದ ಸೇವೆ, ಸೇವೆಯಿಂದ ಶ್ರೇಯಸ್ಸು. ಬನ್ನಿ, ನಿಮ್ಮ ಕುಟುಂಬದೊಂದಿಗೆ ಈ ಪುಣ್ಯ ಕಾರ್ಯದಲ್ಲಿ ಸೇರಿ ಸಾಯಿಯ ಆಶೀರ್ವಾದ ಪಡೆಯಿರಿ ಮತ್ತು ಈ ದಿವ್ಯ ಬೆಳಕನ್ನು ಮತ್ತೊಬ್ಬರ ಮನೆಯಲ್ಲಿ ಹಂಚಿಕೊಳ್ಳಿ.
ಹಳ್ಳಿಯ ಜನರು ದೆವ್ವ ಅಂತ ಹೆಸರಿಟ್ಟುಕೊಂಡವರು, ಅಂದ್ರೆ ದೆವ್ವ ಅಂತ ಹೇಳಿ ಕರೆದವರು ಏನು ಕೂಡ ಇರೋದಿಲ್ಲ. ನೋಡಿದಾಗ ಅದು ನಮ್ಮೊಳಗಿನ ಭಯ, ಅಜ್ಞಾನ ಮತ್ತು ಅನ್ಯಾಯದ ಪ್ರತೀಕ ಎಂದು ಹೇಳ್ಬೋದು.
ಶ್ರೀ ಸಾಯಿ ಗುರು ಚಾರಿಟಬಲ್ ಟ್ರಸ್ಟ್, ಭಕ್ತಿಯ ಹಾದಿಯಲ್ಲಿ, ಸೇವೆಯ ಪಥದಲ್ಲಿ.
ಅಂದ್ರೆ ಅದೆಲ್ಲ ನಮ್ಮೊಳಗೆ ಇರುತ್ತೆ. ಆ ಭಯ ಅನ್ನೋದಿರ್ಬೋದು, ಆ ಒಂದು ಅಜ್ಞಾನ ಇರ್ಬೋದು, ಅಥವಾ ದೇವರು ಅನ್ನೋದಿರ್ಬೋದು, ಎಲ್ಲ ಕೂಡ ನಮ್ಮೊಳಗೆ ಇರುತ್ತೆ. ಸೊ ನಾವು ಅದನ್ನ ಪ್ರೆಸೆಂಟ್ ಮಾಡ್ತೀವಿ, ಯಾವುದು ಕೂಡ ಇರೋದಿಲ್ಲ ಅನ್ನೋದು ಈ ಮೂವಿ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಸುಲೋಚನಾ ಅಂತ ಅನ್ನೋ ಪಾತ್ರ ಚಿತ್ರದಲ್ಲಿ ಕೇವಲ ಒಬ್ಬ ಹೆಣ್ಣಲ್ಲ, ಅವರು ಅವಳ ನ್ಯಾಯಕ್ಕಾಗಿ ಹೋರಾಡುವ ಆತ್ಮದ ಪ್ರತೀಕ ಅಂತ ಈ ಒಂದು ಫಿಲಂ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಇದುವರೆಗೂ ಈ ವಿಡಿಯೋವನ್ನ ತಾಳ್ಮೆಯಿಂದ ವೀಕ್ಷಿಸಿದ್ದಕ್ಕಾಗಿ ನಮ್ಮ ಸಾಯಿ ಗುರು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅನಂತ ಅನಂತ ಧನ್ಯವಾದಗಳು.
ಅವಳನ್ನ ಭೂತ ಎಂದು ಕರೀತಾ ಇದ್ರು. ಆದ್ರೆ.